ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಎರಡನೇ ಸಾಮಿಯಲು ಮೂರನೇ ಅಧ್ಯಾಯ ಮೂವತ್ತೊಂದನೇ ವಚನ. ದಾವೀದು ಯೋವಾಬನ ಸಂಗಡ ಇದ್ದ ಜನರಿಗೂ ನಿಮ್ಮ ಬಟ್ಟೆಗಳು ಹರಿದುಕೊಂಡು ಗೋಣಿ ತಟ್ಟನ್ನು ಗಳನ್ನು ಕಟ್ಟಿಕೊಂಡು ಗೋಳಾಡುತ್ತಾ ತಾನು ಚಟ್ಟದ ಹಿಂದೆ ಹೋದನು. ಅಬ್ನೇರನು ಶವವನ್ನು ಹೆಬ್ರೋನಿಗೆ ಸಮಾಧಾನ ಮಾಡಿದನು. ಅಬ್ರೋನನು ಹೆಬ್ರೋನಲ್ಲಿ ದಾವಿದು ದಾವೀದನು ನಿವಾಸ ಮಾಡ್ತಾ ಇದ್ದಾನೆ. ಅಲ್ಲಿ ಅಬ್ನೇರನು ಸತ್ತೋಗಿದ್ದಾನೆ. ಯಾರು ಸಾಯಿಸಿದ್ದಾರೆ? ಯಾವಾಬನು ಸಾಯಿಸಿದ್ದಾನೆ. ಯಾಕೆ? ಅಬ್ನೇರನು ಸೈನ್ಯಾಧಿಪತಿ, ಸೌಲಿನ ಹತ್ರ ಸೈನ್ಯಾಧಿಪತಿಯಾಗಿದ್ದ. ಆಗ ಹೆಬ್ರೋನ್ನಲ್ಲಿ ಬಂದು ನಾಲ್ಕು ಜನರ ನಾಲ್ಕುನೂರು ಜನರಿಗೆ ನಾಯಕನಾಗಿದ್ದ ದಾವೀದನು ಬಾಹು ವಿನಯವುಳ್ಳವರಾಗಿ ಪ್ರಾರ್ಥನೆ ಮಾಡ್ತಾ, ದೇವರನ್ನು ಕೇಳುತ್ತಾ, ದೇವರನ್ನು ಕೇಳಿ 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 ದೇವರ ಮನಸ್ಸು ಉಳ್ಳವನಾಗಿದ್ದ ದಾವಿದು. ಆದರೆ ಯಾವಾಬು ಕ್ರೂರ, ರಾಜನಿಗೆ ಎದುರು ನುಡಿಯುತ್ತಾ ಇರ್ತಾನೆ, ಬುದ್ಧಿ ಬಲದಿಂದ ಕೆಲಸ ಮಾಡ್ತಾನೆ, ರಾಜನ ಮಾತು ಕೇಳುವುದಿಲ್ಲ. ರಾಜನ ಮಾತು ಕೇಳ್ತಿದ್ರೆ ಅವನಿಗೆ ಸೈನ್ಯಾಧಿಪತಿ ಯಾಕೆ? ಆದರೆ ದೇವರ ಮನಸ್ಸಾಗಿದ್ದ ದಾವೀದನು ಬಹು ಬಲಹೀನನು. ಯಾಕೆಂದ್ರೆ ಶಕ್ತಿ ಇಲ್ಲದವನು, ಏನ್ ಮಾಡೋಕ್ಕೂ ಆಗಲ್ಲ, ಸಾತ್ವಿಕ ಉಳ್ಳವನು, ನೆಮ್ಮದಿಯಿಂದ ಇರೋನು, ಹೇಳಿದ ಕೆಲಸ ಮಾಡಂಗಿಲ್ಲ. ಯಾರು? ಯಾವಾಬು ಸೈನ್ಯಾಧಿಪತಿ, ರಾಜ್ಯವಿದೆ, ಆದ್ರೆ ನಾಲ್ಕುನೂರು ಮಂದಿ, ಚಿಕ್ಕ ಸೈನ್ಯ. ಚಿಕ್ಕ ಸೈನ್ಯದಲ್ಲಿ ಯಾವಾಬನು ಮಾತು ಕೇಳ್ತಾ ಇಲ್ಲ. ಅಬೆರ್ನೋ ಬಂದಿದ್ದಾನೆ. ಏನ್ ಅಬೆರ್ನೋ, ನಾನು ಸೌಲು ಸತ್ತೋದ್ಮೇಲೆ ನಿನ್ನ ಹತ್ರ ಕೆಲಸ ಮಾಡ್ಬೇಕು ಅಂತ ಇದ್ದೀನಿ. ಹೌದಾ? ಆದ್ರೆ ಸೌಲು ಮಗಳನ್ನು ಕರ್ಕೊಂಬ, ಸೌಲು ಮಗಳು ಕರ್ಕೊಂಬಂದ್ರೆ ನೀನು ನನ್ನ ಹತ್ರ ಇರ್ಬೋದು, ನನ್ನ ಸಂಗಡ ಇರ್ಬೋದು, ಓಕೆನಾ? ಹಾಗೆ ಸರಿ ಅಪ್ಪ, ನಾನು ಹೋಗಿ ಸೌಲು ಮಗಳನ್ನು ಕರ್ಕೊಂಡ್ಬರ್ತೀನಿ ಅಂತ ದಾವೀದನಿಗೆ ಮಾತು ಕೊಟ್ಟು ಹೋಗ್ತಾ ಇದ್ದಾಗ ಒಬ್ಬ ಆಳು ಬಂದು, ಯಾವಾಗ ನಿಮ್ಮನ್ನು ಪ್ರೇ ದಾವೀದು ಮತ್ತೆ ನಿಮ್ಮನ್ನು ಕರಿತಾ ಇದ್ದಾನೆ ಅಂತ ಇಷ್ಟು ದೂರ ಒಂದು ಸ್ವಲ್ಪ ದೂರ ಹೋದ್ಮೇಲೆ ಕರೆಸಿ ಅಲ್ಲಿ ಏನ್ ಮಾಡ್ತಾ ಇದ್ದಾನೆ? ಯಾವಾಬನು ಬರ್ತಾ ಇದ್ದಾಗ ಅಬೇರ್ನು ಏನು, ಎದಕ್ಕೆ ನನ್ನನ್ನು ಕರೆದಿದ್ದಾನೆ, ಯಾಕೆ ಕರೆದಿದ್ದಾನೆ ಅಂತ ಚಿಂತಿಸ್ತಾ ಇದ್ದಾನೆ. ಸೌಲು ಮಗಳನ್ನು ಕರ್ಕೊಂಬ ಅಂತಂದು ಹೇಳಿದಾನಲ್ಲ, ಮತ್ತೆ ಯಾಕೆ ಕರೆದಿದ್ದಾನೆ ಅಂತ ಚಿಂತೆಯಿಂದ ಇದ್ದಾನೆ. ಆದ್ರೆ ಯಾವನು ಒಂದೇ ಸಲ ಸಹೋದರನೇ ಅಂತ ಒಂದೇ ಸಲ ಹೇಟಿಗೆ ಯಾಕೆ ಬಿಟ್ಟಿದ್ದಾನೆ ಕತ್ತೆ ನೋಡ್ರಿ. ಖಡ್ಗವನ್ನು ಹೊಟ್ಟೆಯಲ್ಲಿ ಚೂರಿಸಿ ಚೂರು ಚೂರಾಗಿ ಚೂರು ಚೂರಾಗಿ ಸಾಯಿಸಿಬಿಟ್ಟಿದ್ದಾನೆ. ಈಗ ಅಬೇರ್ನ ಏನು ನುಡಿತಾ ಇದ್ದಾನೆ ನೋಡ್ರಿ. ಅಬೇರ್ನ ಸತ್ತೋಗಿದ್ದಾನೆ. ದಾವೀದನು ಶೋಕದ ಗೀತೆ ಹೇಳ್ತಾ ಇದ್ದಾನೆ. ಆಡು ಜನರಿಗೆ ತಿರುಗಿ ಸೂರ್ಯ ಅಸ್ತಮಿಸ್ತಕ್ಕೆ ಮೊದಲು ಅಬೇರ್ನೋ ನಿನಗೆ ಮುಖ್ಯರಾಗುವರಂತೆ ನಿನ್ನ ಕೈಗಳು ಕಟ್ಟಲ್ಪಟ್ಟಲಿಲ್ಲ, ನಿನ್ನ ಕಾಲುಗಳಿಗೆ ಬೇಡಿ ಹಾಕಲಿಲ್ಲ, ನಿನ್ನ ಕೈಗಳು ಕಟ್ಟಲಿಲ್ಲ. ಒಂದು ಶತ್ರುವಾಗಿ ನಿನ್ನನ್ನು ಸಾಯಿಸಲಿಲ್ಲ, ಪ್ರೀತಿಯಿಂದ ಸಾಯಿಸಿದ್ದಾರೆ. ನಾನು ಮಾತು ಕೊಟ್ಟಿದ್ದೀನಿ, ನನ್ನ ಆಸ್ಥಾನದಲ್ಲಿ ಇದೆಲ್ಲ ನಡೀತಾ ಇದೆ. ಆದರೆ ಗರ್ವ, ಕೋಪ, ದ್ವೇಷ, ಗರ್ವದಿಂದ ನುಡಿತಾ ಇದ್ದವರು, ಕೋಪದಿಂದ ನುಡಿತಾ ಇದ್ದವರು, ದ್ವೇಷದಿಂದ ನುಡಿತಾ ಇದ್ದವರು ಕೆಲಸ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ದಾವೀದನ ಮನೆಯಲ್ಲಿ, ದಾವೀದನ ಆಸ್ಥಾನದಲ್ಲಿ ಇಂಥವನ್ನ ನಡೀಬಾರದು. ಯಾಕೆ? ದಾವೀದು ವಿನಯ ಸ್ವಭಾವವುಳ್ಳವನು, ದಾವೀದನು ಸಾತ್ವಿಕನು, ದಾವೀದನು ಮನಸ್ಸು ದೇವರ ಮನಸ್ಸು. ಆದ್ರೆ ಯಾವೊಬ್ಬನು ಸಿಟ್ಟಿನಿಂದ ಅಬೇರ್ನನ್ನು ಸಾಯಿಸಿಬಿಟ್ಟಿದ್ದಾನೆ. ಇಂದಿನ ದಿವಸ ಸಿಟ್ಟು ಸೆಂಟ್ರಲ್ ಜಾಲಿಗೆ ಕರ್ಕೊಂಡು ಹೋಗುತ್ತೆ. ಸಿಟ್ಟು, ಕೋಪ, ದ್ವೇಷ ಅವರು ಎಂತ ತಾಯಿಗೆ ಕರ್ಕೊಂಡು ಹೋಗುತ್ತೆ ಅಂತ ಆಲೋಚನೆ ಮಾಡಲ್ಲ. ಸಿಟ್ಟಿನಿಂದ ಹೊಡೆದು ಬಿಡ್ತಾರೆ, ಸಿಟ್ಟಿನಿಂದ ಕೊಲ್ಲು ಬಿಡ್ತಾರೆ, ನಾಲಿಗೆಯಿಂದ ಮಾತಾಡ್ಬಿಡ್ತಾರೆ. ಇಂಥ ಕೆಟ್ಟ ದ್ವೇಷದಿಂದ ನುಡಿಬಾರ್ದು, ನಡಿಬಾರ್ದು ಅಂತ ದೇವರು ಪ್ರೀತಿಯಿಂದ ನಮ್ಗೆ ಈ ಪಾಠವನ್ನು ಹೇಳ್ಕೊಡ್ತಾ ಇದ್ದಾರೆ. ನೋಡ್ರಿ, ಅಬೇರ್ನ ಸತ್ತು ಹೋದನು. ಅಬೇರ್ನ ಯಾರು ಸರಿಸಿದ್ದಾರೆ? ದ್ವೇಷದಿಂದ ಇದ್ದ ಯಾವಾಬನು ಸಾಯಿಸಿದ್ದಾನೆ. ಯಾವ ಯಾರು? ದಾವೀದನಿಗೆ ಸೈನ್ಯಾಧಿಪತಿ. ಅಬೇರ್ನ ಯಾರು?
ಸೌಲಿನ ಸಣ್ಣ ಸೈನ್ಯಾಧಿಪತಿ ಯಾರ ಹತ್ರ ಸೇರಕ್ ಬಂದಿದ್ದಾನೆ? ದಾವೀದ ಹತ್ರ ಸೇರಕ್ ಬಂದಿದ್ದಾನೆ. ದಾವೀದ್ ಏನ್ ಮಾಡಿದ್ದಾನೆ? ಪ್ರೀತಿಯಿಂದ ಸೌಲು ಮಗಳನ್ನ ಕರ್ಕೊಂಬ, ಕರ್ಕೊಂಬರ್ತೀನಿ, ನಿನ್ನ ಹತ್ರ ಕೆಲಸ ಮಾಡ್ತೀನಿ, ನಿನ್ನ ಹತ್ರ ಇರ್ತೀನಿ ಅಂತ ಸಂತೋಷದಿಂದ ಹೋಗ್ತಾ ಇದ್ದಾಗ ಒಂದು ಹಠಾತ್ತಾಗಿ ಅಕಸ್ಮಾತ್ತಾಗಿ ದಿಢೀರ್ ಅಂತ ಬಂದು ಕತ್ತಿ ತಗೊಂಡು ಹೊಟ್ಟೆಯಲ್ಲಿ ಚೂರು ಚೂರಾಗಿ ಚೂರು ಚೂರಾಗಿ ಮರ್ಡರ್ ಮಾಡ್ಬಿಟ್ಟಿದ್ದಾನೆ ನೋಡಿ. ಎಷ್ಟು ಕೋಪ, ಎಷ್ಟು ದ್ವೇಷ, ಎಂತ ವಿಷಾದವನ್ನು ನಮಗೆ ತೋರಿಸುತ್ತೆ ನೋಡ್ರಿ. ಎಂತ ವಿಷಾದ, ಒಂದು ಕತ್ತಿ ನೋಡ್ರಿ ಎಂತ ವಿಷಾದವನ್ನು ತೋರಿಸುತ್ತೆ. ಒಂದು ಬಾಯಿಂದ ಕೆಟ್ಟ ಮಾತುಗಳು, ದ್ವೇಷ, ಕೋಪ, ಗರ್ವ ಎಂತ ಕಾರಣಕ್ಕೆ ಕರ್ಕೊಂಡು ಹೋಗ್ತವೆ ನೋಡ್ರಿ. ಸ್ವಲ್ಪ ಶಾಂತವಾಗಿ ದಾವೀದನ ಮನಸ್ಸನ್ನು ನಾವು ಹೊಂದ್ಕೊಂಡಿರೋಣ. ದಾವೀದನಾಗಿ ನಾವು ಸಾತ್ವಿಕದಾಗಿ ಇರೋಣ, ವಿವೇಕವಾಗಿ ಇರೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಘನತ, ಮಹಿಮೆ, ಪ್ರಭಾವಗಳು ನಿಮಗೆ ತೋ- ಕೊಡ್ತಾ ಇದೀವಿ ತಂದೆ. ಆಮೇನ್.